ಅಣ್ಣ, ಯಾವೂರವು? ಎಷ್ಟಲ್ಲಿ ಇವು?
ಇನ್ನು ಅಲ್ಲಿಲ್ಲ.
ಇವು ಇನ್ನೂ ಇಲ್ಲ.
ಇನ್ನು ಅಲ್ಲಿಲ್ಲ.
ಹಾಂ,
ಇದನ್ನ ಅಳ್ತಿಲ್ಲ.
ಇವು ಇನ್ನೂ ಎಲ್ಲ ಹಾಕಿಲ್ಲ ಅಂತೆ.
15 ದಿನ ಆಯ್ತು ಅಳ್ತಿಲ್ಲ.
ಏನು ಹೇಳಿದ್ರಿ ವ್ಯಾಪಾರ ಇದಕ್ಕೆ?
ನಾವು 2 ಲಕ್ಷ ಹೇಳ್ತೇವೆ.
2 ಲಕ್ಷ ಹೇಳ್ತೀವಿ ರೂಪಾಯಿ. ಬಣ್ಣ ಇವು ಹಿಂಗೆ ಬಣ್ಣ ಬದಲಾಗ್ತಾವ, ಹಿಂಗೆ ಇರ್ತಾವೆ ಇವು?
ಬಣ್ಣ ಬದಲಾಗ್ತವೆ.
ಬದಲಾಗ್ತಾವಲ್ಲ? ಅದೇ ಅದೇ. ಚಲ್ಲಹಳ್ಳಿ ಅಂತನಾ?
ಹಾಂ, ಇಲ್ಲಿ ತಲ್ಗುಂದ.
ಎಲ್ಲಿ ಬರುತ್ತೆ ಅದು? ಹಾಂ ಹಾಂ ಹಾಂ. ಇಲ್ಲಿ ಬನ್ನಿ, ಸ್ವಲ್ಪ ನಿಂತ್ಕೊತೀರಾ ಇಲ್ಲಿ?
ಎಲ್ಲಿ
ಮಧ್ಯೆ ನಿಂತ್ಕೊ ಬನ್ನಿ.
ಕುಮ್ತದೆ ಅದು?
ಹಾಂ, ಹೌದಾ? ಹಾಂ, ಪಕ್ಕ ನಿಂತ್ಕೊಳ್ಳಿ, ಪರವಾಗಿಲ್ಲ, ಬೇಡ ಬೇಡ. ತಮ್ಮ ಹೆಸರು ಹೇಳಿ?
ನರೇಂದ್ರ.
ನರೇಂದ್ರ ಅವರ ಊರ ಹೆಸರು ಇನ್ನೂ ಸರಿ?
ಚಲ್ಲಹಳ್ಳಿ.
ಚಲ್ಲಹಳ್ಳಿ ಅಂತನಾ? ಅಲ್ಲಿ ಎಷ್ಟು?
ಆರಲ್ಲು.
ಆರಲ್ಲಾಗಿದ್ದಾವೆ. ವ್ಯಾಪಾರ
ವ್ಯಾಪಾರ 1.30.
1.30 ಹೇಳ್ತೀರಿ. ಎಷ್ಟು ಜೋಡಿ ತಂಗಿದ್ದೀರಾ? ಇವಾಗ ನಿಮ್ಮೂರವೇನಾ?
ಹಾಂ.
ಏನು ನಿನ್ನೆ ಬಂದ್ರಾ?
ಹಾಂ, ನಿನ್ನೆ ಬಂದಿದ್ದು.
ಹಾಂ, ಪರವಾಗಿಲ್ಲ, ಚೆನ್ನಾಗಿ ಸೇರ್ತಿದೆಯಲ್ಲ ವರ್ಷ? ಹಾಂ, ಒಳ್ಳೆ ವ್ಯಾಪಾರ ಆಗ್ತಾಯಿದೆ. ಅಣ್ಣ, ತಮ್ಮ ಹೆಸರು ಹೇಳಿ?
ರಾಮಚಂದ್ರಪ್ಪ.
ರಾಮಚಂದ್ರಪುರ. ಊರು?
ಜನಘಟ್ಟ.
ಜನಘಟ್ಟ ಅಂತನಾ? ಎಷ್ಟಲ್ಲಾಗವೆ?
ಎರಡೆರಡಲ್ಲಾಗವೆ.
ಎರಡಲ್ಲಾಗವೆ. ವ್ಯಾಪಾರ?
4.5.
ಇದು ಶೋಕಿ ಮಾತ್ರನಾ, ಕೆಲಸನೂ ಮಾಡ್ತೀರಾ?
ಸೋಕಿ ಮಾಡ್ಕೊಂತೀರಿ, ಕೆಲಸನೂ ಮಾಡ್ತೀವಿ.
ಎರಡೂ ಮಾಡ್ತೀರಾ? ಹಾಂ ಹಾಂ. ಜಾತ್ರೆ ಟೈಮಲ್ಲಿ ಶೋಕಿ ಮಾಡ್ತೀರಾ, ಉಳಿದಂತೆ ಕೆಲಸ ಮಾಡ್ತೀರಾ?
ಕೆಲಸ ಮಾಡ್ತೀವಿ.
ಹಾಂ ಹಾಂ ಹಾಂ. ಚೆನ್ನಾಗಿ ಸಾಕ್ತೀರಾ ನೀವು?
ಹಾಂ ಹಾಂ, ಸಾಕು.
ಚೆನ್ನಾಗಿ ಸಾಕ್ತೀರಾ? ಹಾಂ.
ಯಾವ್ಯಾವ ಜಾತ್ರೆ ಬರ್ತೀರಾ?
ಇದು ಸಪ್ಲಮ್ ಜಾತ್ರೆಗೆ ಬರ್ತೀರಿ, ಆವಣಿಗೆ ಬರ್ತೀರಿ, ವಾನ್ ರಸ್ತೆಗೆ ಬರ್ತೀರಿ.
ಹಾಂ ಹಾಂ ಹಾಂ. ವಾಣರಾಶಿ. ಹಾಂ, ಯುಗಾದಿ ಟೈಮ್ಗಲ್ವ ಅದು?
ಹಾಂ,
ಯುಗಾದಿ ಆದಮೇಲೆ ಮುಂಚೆನಾ?
ಅವಾಗ ಆದ್ಮ್ಯಾಕ.
ಆದಮೇಲೆ ಅದು. ಹಾಂ, ಚೆನ್ನಾಗಿದೆ ಸ್ವಾಮಿ ಇವು. ಫೋನ್ ನಂಬರ್ ಇದೆಯಾ ನಿಮ್ಮದು?
ಇಲ್ಲ ಸರ್, ಮಗಂದೈತೆ.
ಇಲ್ಲ? ಹಾಂ, ಹೇಳಿ. ಓಕೆ, ಅಣ್ಣವ್ರ ಫೋನ್ ನಂಬರು 9483423409. ಅಣ್ಣ ಯಾವೂರವು? ಆಲಹಳ್ಳಿ. ಹಾಂ ಹಾಂ ಹಾಂ. ಅಲ್ಲೂ ಎರಡು. ವ್ಯಾಪಾರ ಹೇಳ್ತೀರಾ? ವ್ಯಾಪಾರ
ಸರ್ 1.80 ಹೇಳ್ತಾ ಇದ್ದೀವಿ ಸರ್.
1.80.
ಹೌದು ಸರ್.
ಚೆನ್ನಾಗಿ ಸಾಕಿದ್ದೀರಣ್ಣ. ಕೆಲಸನೂ ಮಾಡ್ತೀರಾ ಅಥವಾ ಶೋಕಿ ಮಾತ್ರನಾ?
ಇಲ್ಲ ಸರ್, ಕೆಲಸ ನಾವು ಮಾಡ್ತೀವಿ, ನಾವು ಮಾಡೋದಿಲ್ಲ, ಮಂಡ್ಯದಲ್ಲಿ ಮಾಡ್ತಾರೆ ಸರ್ ಅಲ್ಲಿ.
ಹಾಂ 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 ಹಾಂ.
ನಾವೇನು ಕೆಲಸಕ್ಕೆ ಕಟ್ಟೋದಿಲ್ಲ.
ಜಸ್ಟ್ ಶೋಕಿ ಮಾತ್ರ ಸಾಕ್ತೀರಾ ನೀವು? ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಹೇಳು.
9740969739.
ಹಾಂ ಅಣ್ಣ, ಮಧ್ಯಕ್ಕೆ ಬನ್ನಿ ಇಲ್ಲಿ. ಅಣ್ಣ, ತಮ್ಮ ಹೆಸರು ಹೇಳಿ.
ಅಣ್ಣ ಸುಮನ್.
ಸುಮನ್. ಯಾವೂರು?
ಅಣ್ಣ H cross.
H cross ಅಲ್ಲ? ಇನ್ನೂ ಅಲ್ಲಿ ಹಾಕಿದಲ್ಲ?
ಇನ್ನೂ ಅಲ್ಲಿಲ್ಲ ಅಣ್ಣ.
ಹಾಂ, ನೋಡಿ ಎಷ್ಟು ಎತ್ತರ ಇದೆ ಅಲ್ಲಿಲ್ದಲ್ಲೇ. ಚೆನ್ನಾಗಿದೆ. ಶೋಕಿಗೆ ಮಾತ್ರನಾ ನಿಮ್ಮದು?
ಅಣ್ಣ ಇಲ್ಲ, ನಾವು ಮನೇಲಿ ಡೈಲಿ ಪರ್ಮನೆಂಟ್ ಏರಿಯಾ ಇರ್ತೀವಿ.
ಶೋಕಿಗೆ ಮಾತ್ರ ಅಂತ ಕೆಲಸನೂ ಮಾಡ್ತೀರಾ?
ನಾವು ಕೆಲಸ ಮಾಡ್ತೀವಿ
ಹೌದಾ? ವ್ಯಾಪಾರ ಏನು ಹೇಳ್ತೀರಾ?
ಅಣ್ಣ.
ವ್ಯಾಪಾರ?
2.20 ಹೇಳ್ತಾ ಇದ್ವಿ.
ಹಾಂ, 2.20.
2.20.
ಚೆನ್ನಾಗಿದೆ ಅಣ್ಣ. ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಹೇಳಿ.
8971749520.
520. ಓಕೆ. ಕುರಿ ಏನು ಭಾರಿ ಇದೆ ಕುರಿ ಇದು. ಟಗರಲ್ಲ ಇದು?
ತಗರು ಡಾರ್ಪರ್.
ಯಾವ ತಳಿ ಅಂದರೆ? ಡಾರ್ಪರ್.
ಎಷ್ಟಲ್ಲು?
ಎರಡಲ್ಲಿ ಈಗ.
ಹಾಂ, ಎರಡಲ್ಲಿಗೆ ಎಷ್ಟಿದೆಯಲ್ಲ, ಇನ್ನೂ ಬೆಳೆಯುತ್ತಲ್ಲ ಇದು?
ಹಾಂ, ಇನ್ನೂ ಬೀಳುತ್ತೆ ಸರ್.
ಏನು ವಿಶೇಷ ಡಾರ್ಪರ್ದು?
ಇದು ಮಾಂಸಕ್ಕೆ ಹೋಗುತ್ತೆ, ಬ್ರೀಡಿಂಗು.
ಹಾಂ ಹಾಂ ಹಾಂ. ಇದು ಬ್ರೀಡಿಂಗ್ ಮಾಡ್ತಿದ್ದೀರಾ ನೀವು ಇದರಲ್ಲಿ?
ಹಾಂ, ಬ್ರೀಡಿಂಗ್ ಮಾಡ್ತಾಯಿದ್ರೆ ಕ್ರಾಸಿಂಗ್ ಕುರಿ ಬಂದರೆ ಕುರಿಗೂ ಬಿಡ್ತೀರಿ.
ಹೌದಾ? ಇವು ಸ್ವಲ್ಪ ಬೆಲೆ ಜಾಸ್ತಿ ಅಂತ ಹೇಳ್ತಾರಲ್ಲ ಇವಕ್ಕೆ, ಇದು ಎಷ್ಟಾಗ್ಬೋದು ಈಗ?
ಹಾಂ, ಬೆಲೆ ಜಾಸ್ತಿ ಇದೆ ಸರ್. ಸರ್ 4.5 ಲಕ್ಷ ಹೇಳ್ತಾ ಇದ್ದೀರಿ.
4.5?
4.5 ಲಕ್ಷ ಹೇಳ್ತಾ ಇದ್ದೀರಿ.
ಹೌದಾ?
ಹಾಂ,
ಈ ಎತ್ತುಗಳಿಗಿಂತ ಜಾಸ್ತಿ ರೇಟು ಅದು?
ಇದಕ್ಕಿಂತ ಜಾಸ್ತಿ ರೇಟ್ ಇದೆ.
ಹಾಂ, ಆ ಎರಡು ಎತ್ತಿಗಿಂತ ಇದೊಂದು ಕುರಿ ರೇಟ್ ಜಾಸ್ತಿನೇ ಈಗ?
ಹಾಂ, ಎರಡು ಜೊತೆ ಎತ್ತು ಬರ್ತೈತೆ.
ಹೌದಾ? ಹೌದು. ಯಾಕಂಗೆ ಅದು?
ಇದು ಬ್ರೀಡಿಂಗ್, ಇದು ಸೌತ್ ಆಫ್ರಿಕಾದು ತಳಿನೇ ಬಂದು ಸೌತ್ ಆಫ್ರಿಕಾದು.
ಹಾಂ ಹಾಂ ಹಾಂ. ಓಕೆ,
ಹಾಂ, ಫೋಟೋ ತಗೋಬೋದಾ? ಹಾಂ, ತಗೊಳ್ಳಿ ತಗೊಳ್ಳಿ.
ಚೆನ್ನಾಗಿದೆ ಅಣ್ಣ. ಎಷ್ಟು ದೊಡ್ಡದಿದೆ, ನಾನು ಡಾರ್ಪರ್ ಇಷ್ಟು ದೊಡ್ಡ ನೋಡಿರಲಿಲ್ಲ, ಮರಿಗಳು ನೋಡಿದ್ದೆ.
ಇನ್ನೂ ಈಗ ಎರಡಲ್ಲು, 1.5 ವರ್ಷ ಮರಿ
ಹಾಂ, ಎಷ್ಟು ಕೆ ಜಿವರೆಗೂ ಬರ್ತವೆ ಇವು?
ಸರ್. ಇದು 200 kg ಗಂಟ ಇರುತ್ತೆ ಮಾಂಸ.
200 kg?
200 kg ಬರುತ್ತೆ.
ಹೌದಾ?
ಇವಾಗ ಲೈವ್ ವೇಟ್ 150 kg ಇದೆ ಲೈವ್.
ಹೌದಾ?
ಹಂಗೆ ಅಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ.
ಹಾಂ ಹಾಂ
ಹೆಣ್ಮರಿ ಕೊಡೋದಿಲ್ಲ, ಟಗರು ಮರಿ ಬೇಕಾದ್ರೆ ಕೊಡ್ತೀವಿ ಸರ್.
ಹಾಂ. ಎಷ್ಟಿದೆ ಮರಿಗಳು?
ಇವಾಗ 4 ಇದೆ ಸೇಲ್ಗೆ.
ಹೌದಾ?
ಹಾಂ ಸರ್, ಎಲ್ಲ ಒಂದು 20 ದಿವಸ ಆಗಿದೆ ಹುಟ್ಟೆ.
ಎಷ್ಟು ತಿಂಗಳು ಮರಿಗಳು?
ಒಂದು 40 ದಿವಸ ಆದಮೇಲೆ ಕೊಡೋದು ನಾವು.
ಹಾಂ, ಏನಾಗುತ್ತೆ ರೇಟ್ ಅಪ್ರಾಕ್ಸಿಮೇಟು
ನೋವು ತಿನ್ಬೇಕು ಸರ್. ಒಂದು 40ರಿಂದ 80 ಸಾವಿರ ಗಂಟೆ ಇದೆ ಸರ್.
ಮರಿಗೆ?
ಹಾಂ, ಮರಿಗೆ.
ಹೌದಾ?
ಹಾಂ, F1 ಇದೆ, F3, F4, ಅದ್ರ ಮೇಲೆ ಡಿಪೆಂಡ್ ಅದು.
ಓ, ಭಾರಿ ರೇಟ್ ಇದೆ ಅದಕ್ಕೆ. ಹಾಂ ಹಾಂ ಹಾಂ. ಅದೇ ನನಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರ್ತದೆ.
ಹಾಂ.
13 ಜೊತೆ. ಸೂಪರ್.
ಯಾವ ಚಾನಲ್ ನಿಮ್ಮದು?
Indian cow
Indian cow. ಇನ್ಸ್ಟಾದಲ್ಲೂ ಅದೇನಾ?
ಇನ್ಸ್ಟಾದಲ್ಲಿಲ್ಲ. ಅಣ್ಣ, ತಮ್ಮ ಹೆಸರು ಹೇಳಿ ಅಣ್ಣ.
ನಮ್ಮ ಹೆಸರು ಕುಶಾಲ್ ಅಂತ ಸರ್.
ಕುಶಾಲ್ ಅವರೇ, ಊರು?
ನಮ್ಮದು ಪೂಜಾನಗರ ಅಲ್ಲ, ಹೊಸಕೋಟೆ ಅಂತ.
ಹೊಸಕೋಟೆ ಹತ್ರ. ಎಷ್ಟು ಜೋಡಿ ತಂದಿದ್ದೀರಣ್ಣ?
ನಾವು ಒಟ್ಟು ಟೋಟಲ್ 10 ಜೊತೆ ಇದ್ದಾವೆ.
ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. Sappalamma jatre ವರ್ಷ ವರ್ಷ ಬಂದು ಇಲ್ಲಿ ಜಾತ್ರೆ ಮಾಡ್ಕೊಂಡು ಹೋಗ್ತೀರಾ?
ಹಾಂ, ಇಲ್ಲಿ ಜಾತ್ರೆ ಮಾಡ್ಕೊಂಡು ಹೋಗ್ತೀವಿ
ಇವು ಎಷ್ಟಲ್ಲ ಅಣ್ಣ ಇವು?
ಸರ್.
ಇವು ನಾಲ್ಕಲ್ಲು.
ಇವು ನಾಲ್ಕಲ್ಲು,
ಹಾಂ ಹಾಂ. ವ್ಯಾಪಾರ?
ಇವು 3.5 ಹೇಳ್ತಾ ಇದ್ದೀವಿ.
ಹಾಂ ಹಾಂ. ಚೆನ್ನಾಗಿದೆ ಅಣ್ಣ. ಶೋಕಿಗೂ ಆಗ್ತಾವೆ, ಕೆಲಸಕ್ಕೂ ಆಗ್ತವೆ, ಎರಡಿಗೂ ಆಗ್ತಾವಲ್ಲ.
ಹಾಂ, ಕೆಲಸ ಮಾಡಿದ್ದೀರಿ ಸರ್.
ಕೆಲಸ ಮಾಡಿದ್ದೀರಾ? ಹಾಂ, ಹೌದಾ?
ಒಂದು ವರ್ಷ ಆಯ್ತು ನಾವು ತಗೊಂಡಿವು.
ಏನು ಗಾಡಿ ಎಲ್ಲ ಓಡ್ತೀರಾ?
ಹಾಂ,
ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಅಣ್ಣ.
6364442841.
ಇವೆಷ್ಟಲ್ಲೂ
ಇವು ಇವಾಗ ಆರಲ್ಲಿಂದ ಕಡೆ ಮಳಿತಾವ ಸರ್.
ಈಗ? ಹಾಂ, ಇವೆಲ್ಲ ಮಂಡ್ಯ ಕಡೆ ಎತ್ತುಗಳ, ಕನಕಪುರ ಹತ್ರ.
ಹಾಂ, ಇವು ಇದ್ರ ಹತ್ರ ಸರ್, ಕನಕಪುರದ ಹತ್ರ ತಗೊಂಡಿದ್ದು.
ಹಾಂ ಹಾಂ ಹಾಂ. ಇದು ವ್ಯಾಪಾರ ಅಣ್ಣ?
ಇವು 2.5 ಹೇಳ್ತಾ ಇದೀನಿ.
2.5 2. ಚೆನ್ನಾಗಿದ್ದಾವೆ ಎಲ್ಲ ಒಂದಕ್ಕಿಂತ ನೋಡಿ. ಇದು ಎಷ್ಟು ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿದ್ದಾವೆ. ಇವು ಆರಲ್ಲ?
ಹಾಂ, ನಾಲ್ಕಲ್ಲ ಸರ್.
ನಾಲ್ಕಲ್ಲು.
ಹಾಂ
ಒಳ್ಳೆ ಲಕ್ಷಣ. ಇದು ಅಣ್ಣ ವ್ಯಾಪಾರ
ಸರ್, ಇವು 2 ಲಕ್ಷ ಹೇಳ್ತಾ ಇದ್ದೀನಿ
2 ಲಕ್ಷ ಹೇಳ್ತೀವಿ. ನೀವು ಬೇರೆ ಯಾವ ಜಾತ್ರೆ ಬರ್ತಿರ್ತೀರಾ?
ಸರ್. ನಾವು ಘಾಟಿ ಜಾತ್ರೆ ಮತ್ತು ಸಪ್ಳಮ್ನು ಇದಿಲ್ಲ ಅಂದರೆ ಆವಣಿ.
ಅವಣಿ, ಅದೇ ಅದೇ ನೋಡಿದ್ದೀನಿ ನಿಮ್ಮ ಸುಮಾರು ಜಾತ್ರೆಗಳಲ್ಲಿ. ಹಾಂ
ಚೇರು ಚೇರು ಚೇರ್ ಒಳಕಿಕ್ಕ ಚುಕ್ಕೆ ಚೇರ್ ಒಳಕಿಕ್ ರೋಡಾಗೈತೆ ನೋಡ ಇಲ್ಲಿ ಇಲ್ಲಿ.
ಅಣ್ಣ, ಇವು ಎರಡಲ್ಲ?
ಹಾಂ, ಇವು ಎರಡಲ್ಲ ಸರ್.
ಎರಡಲ್ಲು. ಇದು ರೇಟು?
ಸರ್, ಇವು 3 ಲಕ್ಷ ಹೇಳ್ತಾ ಇದ್ದೀವಿ.
ಹಾಂ ಹಾಂ. ಸೊ ನಿಮ್ಮ ಹತ್ರ ಯಾವಾಗಲೂ ಯಾರಾದ್ರು ಬೇಕು ಅಂದರೆ ಯಾವಾಗಲೂ ಇರುತ್ತಲ್ಲ ನಿಮ್ಮ ಹತ್ರ?
ಹಾಂ, ಯಾವಾಗ ಎರಡು ಜೊತೆ ಮನೆ ಹತ್ರ ಇದ್ದೇ ಇರ್ತವೆ ಸರ್.
ಇದೇ ಇರ್ತವೆ. ಹಾಂ ಹಾಂ. ಜಾತ್ರೆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಬಂದು ವ್ಯಾಪಾರ ಮಾಡ್ತೀರಾ?
ಹಾಂ ಹಾಂ
ಹಾಂ ಹಾಂ ಹಾಂ. ಸೊ ಯಾರಾದ್ರು ಬೇಕು ಕೊಡಿಸ್ಕೊಡ್ತೀರಾ ನೀವು?
ಹಾಂ, ಕೊಡಿಸ್ಕೊಡ್ತೀವಿ.
ಹಾಂ, ಯಾವ ಥರ ಕರು ಬೇಕೋ ಕರ,
ಯಾವ ಎತ್ತು ಬೇಕಾದ್ರೂ ಕೊಡಿಸ್ಕೊಡ್ತೀವಿ ಸರ್.
ಅದೇ ಅದೇ ಏನು ಬೇಕಾದ್ರೂ ಯಾವ ಥರ ಅಲ್ಲೇ ಬೇಕಾದ್ರೂ ಕೊಡಿಸ್ಕೊಡ್ತೀರಲ್ಲ.
ಹಾಂ
ನಮ್ಮ ಇಷ್ಟ ನಿಮಗೆ ಕರೆ ಮಾಡ್ತಾರೆ ಯಾರು ಬೇಕು ಅಂದರೆ.
ಹಾಂ, ಸರಿ ಸರ್.
ಆಯ್ತಣ್ಣ, ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ.
ಒಳಗಡೆ ಒಂದು ಜೊತೆ ಇದೆ ನೋಡಿ ದೊಡ್ಡ. ಈಗ ಪುರುಷವ
ಹೈ,
ಆಯ್ತು ಇದೆಲ್ಲ.
ಭಾರಿ ಇದೆ ಎತ್ತುಗಳು. ಕಡೆಯಲ್ಲಲ್ಲ?
ಹ್ಞೂ ಸರ್,
ಹಾಂ,
ಮಾದೇವ್ ಕೊಡ್ಗಿಳಿ ಪುಟ್ಟಣ್ಣವ್ರ ಹತ್ರ ತಗೊಂಡಿದ್ದೆ.
ಅವ್ರು ಪುಟ್ಟಣ್ಣ ತಗೊಂಡ್ರಾ?
ಹ್ಞೂ, ಪುಟ್ಟಣ್ಣ ಹತ್ರ, ನಾಣ್ ಸಮಾನ ಹತ್ರ.
ಹಾಂ ಹಾಂ, ಗೊತ್ತಾಯ್ತು. ಅವರೆಲ್ಲ ಭಾಳ ಹೆಸರುವಾಸಿ, ಚೆನ್ನಾಗಿ ಸಾಕ್ತಾರೆ ಅವರು. ಇಲ್ಲಿ ಏನು ಏನು ವ್ಯಾಪಾರ ಹೇಳ್ತೀರಾ?
ಇಲ್ಲಿ 6.5 ಹೇಳ್ತಾ ಇದ್ರು.
6.5. ಇದು ಶೋಕಿಗೆ ಅಷ್ಟೇ ಅಲ್ಲ?
ಶೋಕಿಗೆ ಕೆಲಸ ಮಾಡೋಕ್ಕೆ ಬೇರೆ ತನವೇ.
ಶೋಕಿಗೆ ಮಾತ್ರ. ಹಾಂ, ಅದೇ ಅದೇ. ಭಾಳ ಸಾಧು ಇದೆ, ಪ್ರಶಾಂತವಾಗಿದೆ ನೋಡಿ. ಹಾಂ, ಒಂಚೂರು ಅದೇ.
ಮಗು ಥರ ಬನ್ನಿ ಸರ್ ಅವು.
ತಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ ಒಂದು ಸರ್.
Keshava, Kannurahalli, 9108936141, Hosakote taluk, Bengaluru ಗ್ರಾಮಾಂತರ.
ಹಾಂ
ಸ್ವಲ್ಪ ಎತ್ತ ಇಲ್ಲಪ್ಪ.
ಅಣ್ಣ, ಈ ವರ್ಷ ಚೆನ್ನಾಗಿ ಸೇರಿದೆಯಲ್ಲ ಜಾತ್ರೆ?
ಹಾಂ, ಸೇರೈತೆ ಸರ್ ಜಾತ್ರೆ.
ಹಾಂ,
ವ್ಯಾಪಾರಸ್ತು ಸ್ವಲ್ಪ ಕಮ್ಮಿ.
ಅಂದರೆ ಬರ್ತಾರೆ ಇವತ್ತು ನಾಳೆ ಬರ್ತಾರೆ ವ್ಯಾಪಾರಸ್ಥರು.
ಹಾಂ, ಡೇಟು ಸ್ವಲ್ಪ ಡೇಟ್ಗಿಂತ ಮುಂಚೆ ಸೇರ್ಕೊಂಡ್ಬಿಡ್ತಾವೆ,
ಡೇಟ್ಗಿಂತ ಮುಂಚೆನೇ ಸೇರ್ಬಿಟ್ಟಿದೆ
ಹಾಂ, ಮುಂಚೆನೇ ನನಗೆ 23 ಅಂತ ಹೇಳಿದರು, ಇವತ್ತಾಗಲೇ ನೋಡಿ ಸೇರಿಬಿಟ್ಟಿದೆ.
ಅದರಿಂದ ತೊಂದರೆ ಆಯ್ತು. ಕೋತಿ ವರ್ಷ ಬನ್ನಿ, ಕೋತಿ ಕೋತಿ ಬ್ಯಾಗಲ್ಲಿ.
ಸ್ವಲ್ಪ ಹಿಂದೆ ಮುಂದೆ ಆಯಿತು ಡೇಟ್ಸು.
ಹಾಂ, ಹೌದು ಸರ್.
ಬರ್ತಾರೆ ಇವತ್ತು ನಾಳೆ ಬರ್ತಾರೆ ವ್ಯಾಪಾರಸ್ಥರು.
ಏ ಬಾರ ಇಲ್ಲೇ.
ಅಣ್ಣ, ನಿಮ್ಮ ಹೆಸರು?
ನಾರಾಯಣ ಸ್ವಾಮಿ.
ನಾರಾಯಣ ಸ್ವಾಮಿ ಅವರೇ, ಊರು?
ಬಾಣ್ಮಕ್ನಹಳ್ಳಿ.
ಹಾಂ ಹಾಂ. ಅಣ್ಣ, ಅಲ್ಲೂ?
ಇದು ಆರಲ್ಲೂ, ಅದು ಕಡೆ ಮಾಡ್ತದೆ.
ಆರಲ್ಲು. ಹಾಂ, ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ. ಅಣ್ಣ, ವ್ಯಾಪಾರ ಏನು ಹೇಳ್ತೀರಾ?
2,60,000.
2.60? ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳಣ್ಣ.
7619331455.
ಹಾಂ.